ಆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಕೃಷ್ಣೆಯ ಮಕ್ಕಳು ನಾವು ಒಗ್ಗಟ್ಟಾಗಲಿಲ್ಲ. ಕಾವೇರಿಯ ಮಕ್ಕಳು ಅವ್ರನ್ನ ಭಾಳ ಅಭಿನಂದಿಸಬೇಕು. ಕಾವೇರಿ ನದಿಗೆ ಅವ್ರು ಭಾಳಷ್ಟು ಗೌರವವನ್ನು ಸಲ್ಲಿಸ್ತಾರೆ. ಕೃಷ್ಣೆಗೆ ಅಷ್ಟೇ ಧಾರ್ಮಿಕ ಮಹತ್ವ ಇದ್ದರೂ ಕೂಡ ಕೃಷ್ಣಾ ನದಿಯ ಜೊತೆ ನಮ್ಮ ಉಪನದಿಗಳು ಕೂಡ ಅಷ್ಟೇ ಧಾರ್ಮಿಕ ಪಾವಿತ್ರ್ಯತೆಯನ್ನು ಹಿನ್ನೆಲೆಯನ್ನು ಕೂಡಿದರೂ ಕೂಡ ನಾವು ಗೌರವ ಸಲ್ಲಿಸುವುದರಲ್ಲಿ ಎಡವಿದ್ವಿ. ಈ ಥರ ನಾವು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ನಾವು ಯಾವುದೇ ಗೌರವವನ್ನು ಕೊಡದೇ ಇರೋ ಕಾರಣಕ್ಕಾಗಿ ಹಿರಿಯರು ಒಗ್ಗಟ್ಟಾಗಲೇ ಇಲ್ಲ.
ಸರ್, ಈಗ ಕೃಷ್ಣಾ ನದಿಯ ಅಂದ್ರೆ ಮಹಾವಿಷ್ಣುನೇ ಕೃಷ್ಣಾ ನದಿಯಾಗಿ ಭೂಮಿಗೆ ಬಂದ ಮೇಲೆ ಅದರ ಬಗ್ಗೆ ಏನಾದರೂ ಒಂದು ಕುರುಹುಗಳು ಅಥವಾ ಐತಿಹ್ಯಗಳು ಇರಲೇಬೇಕು. ಆ ಒಂದಿಷ್ಟು ಹಿನ್ನೆಲೆ ಏನಿದೆ ಕುರುಹುಗಳು ಅಥವಾ ಐತಿಹ್ಯಗಳು ಅಂತ?
ಸ್ಕಂದ ಪುರಾಣದಲ್ಲಿ ಕೃಷ್ಣವೇಣಿ ಮಹಾತ್ಮೆಯಲ್ಲಿ ನಾರದರು ಮತ್ತು ವಿಷ್ಣುವಿನ ಸಂವಾದದಲ್ಲಿ ಕೃಷ್ಣ ವಿಷ್ಣುವೇ ಕೃಷ್ಣವೇಣಿಯಾಗಿ ಜನಿಸಿದ ಉಲ್ಲೇಖವಿದೆ.
ಸರ್, ಕೃಷ್ಣಾ ನದಿಯ ಮಹಿಮೆ ಅಪಾರ ಇದೆ ಅಂತ ಹೇಳಿ ನಾವು ಕೇಳಲ್ಪಟ್ಟಿದ್ದೀವಿ. ಆ ಕೃಷ್ಣಾ ನದಿಯ ಮಹಿಮೆಯನ್ನ ತಾವು ಬಹಳಷ್ಟು ಅಧ್ಯಯನ ಮಾಡಿದ್ರೆ ಅದರ ಬಗ್ಗೆ ತಿಳಿಸೋದಾದ್ರೆ ಜನರಿಗೆ.
ನಮ್ಮ ಕೃಷ್ಣೆಯ ಸಾಂಸ್ಕೃತಿಕ ವಿಶಾಲತೆ ಹಾಗೂ ಗಹನತೆಯನ್ನು ಸಾರುವ ವಿಷಯಗಳು ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಆಕೆ ಕಲ್ಪವೃಕ್ಷ, ಕಾಮಧೇನು, ನಂತರ ಸ್ವರ್ಗದ ಇಷ್ಟಾರ್ಥಗಳನ್ನು ಪೂರೈಸುವ ಮತ್ತು ಮೋಕ್ಷ ಸೇರಿದಂತೆ ಎಲ್ಲವನ್ನೂ ನೀಡುವ ನದಿಯಾಗಿದ್ದಾಳೆ. ಒಮ್ಮೆ ಶ್ರೀ ಸುಬ್ರಹ್ಮಣ್ಯ ಋಷಿಗಳು ನಾರದರೊಂದಿಗೆ ಶಿವನ ದರ್ಶನಕ್ಕೆ ಕೈಲಾಸಕ್ಕೆ ಬಂದಾಗ ಸುಬ್ರಹ್ಮಣ್ಯರು ಪರಮೇಶ್ವರನನ್ನು ಸ್ತುತಿಸುತ್ತಾ ಕೃಷ್ಣಾ ನದಿಯ ಹಿರಿಮೆಯನ್ನು ತಿಳಿಸಿಕೊಡಲು ಮನವಿ ಮಾಡಿದರು. ಆಗ ಪರಶಿವನು ಶ್ರೀ ವಿಷ್ಣುವಿನ ಪಾದಗಳನ್ನು ಒಮ್ಮೆ ಮಾತ್ರ ಸ್ಪರ್ಶಿಸಿದ ಗಂಗೆಯು ಮಾನವನಿಗೆ ಕೇವಲ ಆಲೋಚನೆ ಮಾತ್ರದಿಂದಲೇ ಮೋಕ್ಷವನ್ನು ನೀಡಬಲ್ಲವಳಾಗಿದ್ದಾಳೆ. ಕೃಷ್ಣ ನಿಜವಾಗಿಯೂ ವಿಷ್ಣುವಿನ ಧ್ಯೇಯ. ಹೀಗಾಗಿ ಕೃಷ್ಣೆಯ ವ್ಯಕ್ತಿತ್ವವು ಎಲ್ಲರಿಗಿಂತ ಹಿರಿದಾಗಿದೆ. ಕೃಷ್ಣೆಯ ಮಹಿಮೆಯನ್ನು ಪರಶಿವನು ಕೇವಲ ಒಂದೇ ವಾಕ್ಯದಲ್ಲಿ ತಿಳಿಸಿದ. ಹೀಗಾಗಿ ನಮ್ಮ ಹಿರಿಯರು ಕೃಷ್ಣೆಯನ್ನು ಹಿರಿವಳೆ ಅಂಥೇಳಿ ಕರಿತಾ ಇರೋದು ವಾಡಿಕೆ. ಹಾಗೂ ಉಳಿದ ನದಿಯ ದಡದ ದೇವತೆಗಳ ಪೂಜೆ, ಶ್ರಾವಣ ಮಾಸದಲ್ಲಿ ಪೂಜೆಯನ್ನು ಹಿರಿಹೊಳೆಗೆ ಹೋಗಿ ನಾವು ಮಾಡ್ತೀವಿ ಅನ್ನೋದನ್ನು ನಮ್ಮ ಹಿರಿಯರು ಅನಾದಿ ಕಾಲದಿಂದ ಮಾಡ್ತಾ ಬಂದಿದ್ದಾರೆ,
ಮಾಡ್ತಾ ಇದ್ರು. ಇದು ಕೃಷ್ಣಾ ನದಿಯ ಮಹಿಮೆಗಳು,
ಮಹಿಮೆ. ಮುಂದೆ ಹೋಗಿ ನಾವು ಉಲ್ಲೇಖಗಳು ಮತ್ತೆ ಹೆಚ್ಚಿನ ಉಲ್ಲೇಖಗಳನ್ನು ನೋಡಬೇಕಾದ್ರೆ ಗಂಗಾ ನದಿ ಪಾಪಗಳನ್ನು ವಿಮೋಚನೆಯನ್ನು ಮಾಡಿ ತಾನೂ ಕೂಡ ಪಾಪಗಳಿಂದ ವಿಮೋಚನೆಯನ್ನು ಮಾಡಿಕೊಳ್ಳಿಕ್ಕೆ ವೈಕುಂಠಕ್ಕೆ ಹೋಗಿ ವಿಷ್ಣುವಿನಲ್ಲಿ ಮನವಿಯನ್ನು ಮಾಡಿಕೊಂಡಾಗ ವಿಷ್ಣು ಗಂಗಾ ನದಿಗೆ ಹೇಳ್ತಾರೆ, ಉಳಿದ ನದಿ ತೀರ್ಥಗಳಲ್ಲಿ ನದಿಯಲ್ಲಿ ನೀನು ಸ್ನಾನ ಮಾಡು, ನಿನ್ನ ಪಾಪವನ್ನು ನೀನು ಕಳಚಿಕೊಳ್ಳಬಹುದು ಅಂಥೇಳಿ. ಆಗ ಗಂಗಾದೇವಿ, ನಾನು ಯಾವ ನದಿಯಲ್ಲಿ ಸ್ನಾನ ಮಾಡಬೇಕು ಮತ್ತು ನನ್ನ ಪಾಪ ವಿಮೋಚನೆ ಆಗಿದ್ದು ಗೊತ್ತಾಗೋದು ಹೇಗೆ ಅಂತ ಕೇಳಿದಾಗ ವಿಷ್ಣು ಗಂಗಾ ಮಾತೆಯನ್ನು ಕಾಗೆಯ ರೂಪವನ್ನು ಮಾಡಿ ನದಿಗಳ ಸ್ನಾನಕ್ಕೋಸ್ಕರ ಕಳಿಸ್ಕೊಡ್ತಾರೆ. ಯಾವಾಗ ಶ್ವೇತವರ್ಣದ ಹಂಸ ಪಕ್ಷಿಯಾಗಿ ನೀನು ಮಾರ್ಪಡ್ತೀಯ ಆವಾಗ ನಿನ್ನ ಪಾಪಗಳು ಕಳಚಿರ್ತದೆ ಮತ್ತು ಆ ನದಿ ಪವಿತ್ರ ಇರ್ತೈತಿ ಅನ್ನುವಂಥ ಮಾತುಗಳನ್ನು ಹೇಳಿದಾಗ ಕಾಗೆಯ ರೂಪದ ಗಂಗಾದೇವಿ ದೇಶದ ನಾನಾ ಭಾಗಗಳ ತೀರ್ಥಕ್ಷೇತ್ರಗಳಲ್ಲಿ ನದಿಗಳಲ್ಲಿ ಸ್ನಾನವನ್ನು ಮಾಡಿ ಬಸವಳಿದು ಬಂಡೆಯ ಮೇಲೆ ಕುಳಿತುಕೊಂಡಾಗ ಆಗ ನಾರದರು ಪ್ರತ್ಯಕ್ಷವಾಗಿ ಗಂಗಾದೇವಿಗೆ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡುವಂಥ ಸೂಚನೆಯನ್ನು ನೀಡ್ತಾರೆ. ಅಂತೆಯೇ ಕೃಷ್ಣಾ ನದಿ ಸಮುದ್ರ ಸೇರುವ ಸ್ಥಳದಲ್ಲಿ ಗಂಗಾ ಮಾತೆ ಪುಣ್ಯ ಸ್ನಾನವನ್ನು ಮಾಡ್ತಾರೆ. ಆವಾಗ ಕಾಗೆಯ ರೂಪದಲ್ಲಿರುವ ಗಂಗಾ ಮಾತೆ ಹಂಸ ಪಕ್ಷಿಯಾಗಿ ಪರಿವರ್ತನೆ ಆಗ್ತದೆ, ಗಂಗಾ ಮಾತೆಯ ಪಾಪ ಪರಿಹಾರ ಆಗಿರ್ತದೆ. ಹೀಗಾಗಿ ಕೃಷ್ಣಾ ನದಿ ಸಮುದ್ರ ದಡವನ್ನು ಸೇರುವ ಸ್ಥಳದಲ್ಲಿ ಹಂಸಲಾದೇವಿ, ಗಂಗಾ ಮಾತೆಯ ಹಂಸಲಾದೇವಿ ಮಂದಿರವನ್ನು ವಿಜಯವಾಡದಲ್ಲಿ ನಾವು ಕಾಣ್ಬೋದು.
ಸಮುದ್ರದಲ್ಲಿ ಹಂಸಲಾದೇವಿ ವಿಜಯವಾಡದ.
ಅದೇ ಥರನಾಗಿ ಒಬ್ಬ ಗಂಧರ್ವನಿಗೆ ಋಷಿಮುನಿಯಿಂದ ಶಾಪ ಸಿಕ್ಕಾಗೂ ಕೂಡ ಗಂಗಾ ಮಾತೆಯ ಸ್ನಾನವನ್ನು ಮಾಡಿ ಹಂಸಲಾದೇವಿಯ ಪೂಜೆಯನ್ನು ಮಾಡಿದಾಗ ಪಾಪ ವಿಮೋಚನೆ ಆಗ್ತದಂತ ಅನ್ನೋದನ್ನು ನಾವು ಕೇಳ್ಕೊಂಡಿವಿ. ಮಹಾಭಾರತದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ವನವಾಸದಿಂದ ಅಜ್ಞಾತವಾಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅವರು ಜಪ ತಪಗಳನ್ನು ಮಾಡಿ ಅಜ್ಞಾತವಾಸಕ್ಕೆ ಹೋಗೋಕ್ಕಿಂತ ಮುಂಚೆ ಕೃಷ್ಣಾದೇವಿಯಲ್ಲಿ ಪುಣ್ಯ ಸ್ನಾನವನ್ನು ಮಾಡಿಕೊಂಡು ಕೃಷ್ಣಾದೇವಿಯಲ್ಲಿ ಅರಿಕೆಯನ್ನು ಮಾಡಿ ಅವರು ಅಜ್ಞಾತವಾಸಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಪಾಂಡವರಿಗೂ ಮತ್ತು ಕೃಷ್ಣಗೆ ಧರ್ಮ, ಶೌರ್ಯ, ಶುದ್ಧತೆ ಬಂತು ಅಂಥೇಳಿ ನಮ್ಮ ಮಹಾಭಾರತದ ಕತೆ ಹೇಳ್ತದೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಕುತೂಹಲ ಅಂತಂದರೆ, ಪರಶುರಾಮರು ಕ್ಷಾತ್ರ ತೇಜಸ್ಸಿನಿಂದ ಭೂಮಂಡಲವನ್ನು 21 ಬಾರಿ ಕ್ಷತ್ರಿಯನ ವಧಿಸಿ ಜಯಗಳಿಸಿದಾಗ ತಮ್ಮ ಪಾಪ ವಿಮೋಚನೆಗೆ, ತಮ್ಮ ಬ್ರಹ್ಮಹತ್ಯಾ ದೋಷ, ಕ್ಷತ್ರಿಯ ಹತ್ಯಾ ದೋಷದ ವಿಮೋಚನೆಗೋಸ್ಕರ ಅವರು ಕೃಷ್ಣಾ ನದಿ ದಡದ ಮೇಲೆ ತಪಸ್ಸನ್ನು ಮಾಡಿ ಕೃಷ್ಣೆಯ ಸ್ನಾನವನ್ನು ಮಾಡಿದಾಗ ಅವರು ಪಾಪ ವಿಮೋಚನೆಯನ್ನು ಮಾಡ್ಕೋತಾರೆ. ಆವಾಗ ಕೃಷ್ಣಾ ನದಿಗೆ ಪಾಪ ವಿಮೋಚನಾ ನದಿ, ಪಾಪ ಪಾವನ ನದಿ ಅಂತೇಳಿ ಪುರಾಣಗಳಲ್ಲಿ ಕೃಷ್ಣಾ ನದಿ ಪ್ರಚಲಿತದಲ್ಲಿದೆ.
ಸರ್, ಬಹಳಷ್ಟು ಧಾರ್ಮಿಕ ಹಿನ್ನೆಲೆ ಇರ್ತಕ್ಕಂತಹ ಒಂದು ಕೃಷ್ಣಾ ನದಿಯ ಮಹತ್ವವನ್ನು ತಿಳಿಸಿಕೊಟ್ಟಿದ್ದೀರಿ. ಮುಖ್ಯ ಘಟ್ಟ ಅಂತ ಹೇಳಿದ್ರೆ ತಾವು ಈ ಕೃಷ್ಣಾರತಿ ಅನ್ನುವಂಥ ಒಂದು ಪರಿಕಲ್ಪನೆಯನ್ನ ತಮ್ಮಲ್ಲಿ ತೊಡಗಿಸಿಕೊಂಡು ಸತತವಾಗಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾ ಇದೆ ಕೃಷ್ಣಾರತಿ, ಕೃಷ್ಣ ಪುಣ್ಯ ಸ್ನಾನ. ಅದರ ಬಗ್ಗೆ ಮಾತನಾಡೋಕ್ಕಿಂತ ಮುಂಚೆವಾಗಿ ಈ ಪರಿಕಲ್ಪನೆ ಹುಟ್ಟೋದಕ್ಕೆ ಕಾರಣ ಏನು ಅಂತ ಹೇಳಿ.
ನಾವು ದಶಕಗಳಿಂದ, ಕಳೆದ 6.5 ದಶಕಗಳಿಂದ ಕೃಷ್ಣೆಯ 130 TMC ನೀರನ್ನು ಉಪಯೋಗ ಮಾಡಿಕೊಳ್ಳಲು ಹಿಂದೆ ಬಿದ್ವಿ. 64ರಲ್ಲಿ ಶಾಸ್ತ್ರೀಜಿಯವರು ಇದಕ್ಕೆ ಭೂಮಿ ಪೂಜೆಯನ್ನು ಮಾಡಿದರು. ಆ ನೀರು ಯಾವಾಗಲೂ ಸದ್ಬಳಕೆ ಆಗಬೇಕಾಗಿತ್ತು. ನಮ್ಮ ಕಲ್ಯಾಣ Karnataka, ಕಿತ್ತೂರು Karnataka ಹಸಿರಿನಿಂದ ಕಂಗೊಳಿಸಬೇಕಾದಷ್ಟು ಸಮೃದ್ಧವಾದ ನೀರು ನಮ್ಮಲ್ಲಿ ಇದ್ದರೂ ಕೂಡ ಈ ಯೋಜನೆ ಫಲಪ್ರದವಾಗಿ ಪ್ರಾಯೋಗಿಕವಾಗಿ ಕಾರ್ಯವನ್ನು ಕೈಗೊಳ್ಳಲಿಲ್ಲ. ಅದಕ್ಕಿಂತ ಮುಂಚೆ ಕೊಯ್ನಾ ಆಣೆಕಟ್ಟನ್ನು ಕಟ್ಟುವ ಸಂದರ್ಭದಲ್ಲಿ 5 ಕೋಟಿ ಡಿಮಾಂಡನ್ನು Karnataka ಸರ್ಕಾರ ಇಟ್ಟಾಗ ನಮ್ಮ ಸರ್ಕಾರ ಸ್ಪಂದನೆಯನ್ನು ಮಾಡಲಿಲ್ಲ. ಮಾಡಿದರೆ ಅಥಣಿ, ಸಾವಳಗಿ, ಜಮಖಂಡಿ ಭಾಗದಾಗ ಆಗಲೇ ನೀರಾವರಿ ಆಗಿ ಹೋಗ್ತಿತ್ತು. ಸರ್ಕಾರ ಕೃಷ್ಣಾ ಯೋಜನೆಗಳಿಗೆ ಅಸಡ್ಡೆಯನ್ನು ತೋರಿಸೋದು. ಕಾವೇರಿಗಿಂತ ನಾವು 3 ಪಟ್ಟು ನದಿ ದೊಡ್ಡದಾಗಿದೆ, Karnataka ಇನ್ನು 3 ಪಟ್ಟು ನೀರು ಹೆಚ್ಚಿಗಿದೆ. ಆದರೆ Karnataka ಬಜೆಟ್ಟಿನಲ್ಲಿ ಪ್ರತಿಯೊಂದು ರಾಜ್ಯ ಸರ್ಕಾರಗಳು ಬಜೆಟ್ನಲ್ಲಿ ನೀರಾವರಿಗೆ 20% ಹಣವನ್ನು ಮೀಸಲಿಡ್ತಾರೆ. ಆದರೆ Karnataka ದುರ್ದೈವ ಕೇವಲ 4-5% ಹಣವನ್ನು ಮೀಸಿಟ್ಟು, ಆ ಮೀಸಲಿಟ್ಟ ಹಣದಲ್ಲಿ ಸಿಂಹ ಪಾಲು ಕಾವೇರಿ ಕೊಳ್ಳದ ಯೋಜನೆಗಳಿಗೆ ಆಯಿತು. ಅಂಕಿಅಂಶಗಳನ್ನು ನೋಡಬೇಕಾದ್ರೆ ಕೃಷ್ಣೆಯ ಕೊಳ್ಳದ 3 ಪಟ್ಟು ಹಣವನ್ನು ನಾವು ಕಾವೇರಿ ಕೊಳ್ಳಕ್ಕೆ ಖರ್ಚು ಮಾಡಿದ್ವಿ. ನೀರಿನಲ್ಲಿ 3 ಪಟ್ಟು ನಾವು ಹೆಚ್ಚು, ಹಣದಲ್ಲಿ ಅವ್ರ ನಂಬಿಕೆ 3 ಪಟ್ಟು ಹೆಚ್ಚಾಗಿ ಕಾವೇರಿ ಕೊಳ್ಳದ ಎಲ್ಲ ಯೋಜನೆಗಳು ದಶಕಗಳ ಹಿಂದೆನೇ ಕಾರ್ಯಗತ ಅದು. ನಮ್ಮ ಯೋಜನೆಗಳು ಇನ್ನೂ ಕಾರ್ಯಗತಗಳು ಆಗಲಿಲ್ಲ. ಇದಕ್ಕೆಲ್ಲನೂ ಏನು ಕಾರಣ ಅಂತೇಳಿ ಹಿನ್ನೆಲೆ ಮಾಡಿದಾಗ ನಾವು ಧಾರ್ಮಿಕವಾಗಿ ಆಗಿರ್ಬೋದು, ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಕಲೆಯಿಂದ ನಮ್ಮ ನದಿಗೆ ನಾವು ಗೌರವವನ್ನು ಕೊಡಲಿಲ್ಲ. ಆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಕೃಷ್ಣೆಯ ಮಕ್ಕಳು ನಾವು ಒಗ್ಗಟ್ಟಾಗಲಿಲ್ಲ. ನಮ್ಮ ಒಗ್ಗಟ್ಟಿನ ಹಿನ್ನೆಲೆ ಇರದೇ, ಕೊರತೆ ಇರದೇ ಕಾರಣಕ್ಕಾಗಿ ನಾವು ಸುತ್ತಲಿನ ಎಲ್ಲ ರಾಜ್ಯಗಳನ್ನು ಹೋಲಿಸಿದ್ರೆ ಹಿಂದೆ ಬೀಳಲಿಕ್ಕೆ ಕಾರಣ ಆಯಿತು. ಇದಕ್ಕೆ ಮೂಲ ಏನಂದರೆ, ನಾವು ಯಾವಾಗ ಕೃಷ್ಣೆಗೆ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಗೌರವವನ್ನು ಕೊಡ್ತೀವಿ, ಆವಾಗ ಆಳುವ ಸರ್ಕಾರ ಈ ಯೋಜನೆಗೆ ಮಹತ್ವವನ್ನು ನೀಡುತ್ತೆ ಅಥವಾ ಯೋಜನೆ ಫಲದಾಯಕ ಆಗೋ ಥರ ನೋಡ್ಕೋತ ಅನ್ನೊಂದು ಪರಿಕಲ್ಪನೆಯನ್ನು ಇಟ್ಟುಕೊಂಡು ಕೃಷ್ಣ ಆರತಿಯನ್ನು ಮಾಡಬೇಕು, ಕೃಷ್ಣ ಧಾರ್ಮಿಕ ಹಿನ್ನೆಲೆಗಳನ್ನು ಕುರಿತು ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಆಲೋಚನೆ ನನ್ನ ತಲೆಯಲ್ಲಿ ಬಂತು. ಉದಾಹರಣೆಗೆ ನೋಡ್ಬೇಕಂದ್ರೆ ಕಾವೇರಿಯ ಮಕ್ಕಳು, ಅವ್ರನ್ನ ಭಾಳ ಅಭಿನಂದಿಸಬೇಕು. ಕಾವೇರಿ ನದಿಗೆ ಅವ್ರು ಭಾಳಷ್ಟು ಗೌರವವನ್ನು ಸಲ್ಲಿಸ್ತಾರೆ. ಪ್ರತಿ ವರ್ಷ ತಲಕಾವೇರಿಯಲ್ಲಿ ತಪೋತ್ಸವವನ್ನು ಮಾಡ್ತಾರೆ. ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಮಾಡ್ತಾರೆ. ಕಾವೇರಿಯನ್ನು ಜೀವನದಿ ಅಂಥೇಳಿ ಅವರು ಕವಿಗಳನ್ನು ನಾಲಿಗೆ ಮೇಲೆ ನಲಿದಾಡತ್ತೆ. ಸಿನಿಮಾ ಇರ್ಬೋದು, ನೃತ್ಯಗಳಿರ್ಬೋದು, ಜಾನಪದ ಕಲೆಗಳಿರ್ಬೋದು, ಅಲ್ಲೆಲ್ಲನೂ ಕಾವೇರಿ ಬಗ್ಗೆ ಭಾಳಷ್ಟು ಗೌರವವನ್ನು ಕೊಟ್ಟರು. ಕಾವೇರಿಯನ್ನ ಈ ನಾಡಿನ ಜೀವನದಿ ಅಂತ ಕರೆದ್ರು. ಶರಾವತಿಯನ್ನ ಕನ್ನಡ ನಾಡಿನ ಭಾಗೀರಥಿ ಅಂತ ಕರೆದ್ರು.
ತುಂಗಭದ್ರೆಯನ್ನ ಪೌರಾಣಿಕವಾಗಿ ಗಂಗಾ ಸ್ನಾನ, ತುಂಗಪಾನ ಅಂಥೇಳಿ ಧಾರ್ಮಿಕವಾಗಿ ಅವರು ಗೌರವವನ್ನು ಕೊಟ್ಟು ಕಲೆ ನೃತ್ಯ ರೂಪಗಳನ್ನು ಮಾಡಿದರು. ಗಂಗಾ ನದಿಯನ್ನು ಇಡೀ ರಾಷ್ಟ್ರವೇ ಪಾಪನಾಶಿನಿ ಅಂತೇಳಿ ಕರೆದರು. ಕೃಷ್ಣಗೆ ಅಷ್ಟೇ ಧಾರ್ಮಿಕ ಮಹತ್ವ ಇದ್ದರೂ ಕೂಡ ಕೃಷ್ಣಾ ನದಿಯ ಜೊತೆ ನಮ್ಮ ಉಪನದಿಗಳು ಕೂಡ ಅಷ್ಟೇ ಧಾರ್ಮಿಕ ಪಾವಿತ್ರ್ಯತೆಯನ್ನು ಹಿನ್ನೆಲೆಯನ್ನು ಕೂಡಿದರೂ ಕೂಡ ನಾವು ಗೌರವ ಸಲ್ಲಿಸುವುದರಲ್ಲಿ ಎಡವಿದ್ವಿ, ಹಿಂದೆ ಬಿದ್ವಿ. ಮಲಪ್ರಭಾ ನದಿಯನ್ನು ನಾವು ತಗೊಂಡ್ರೆ ಮಲಪ್ರಭಾ ನದಿ ದಂಡೆಯ ಮೇಲೆ ಪೌರಾಣಿಕವಾಗಿ ಜಮದಗ್ನಿಯವರ ಆಶ್ರಮ ಇತ್ತು, ರೇಣುಕಾದೇವಿಯ ಆಶ್ರಮ ಇತ್ತು. ಮುಂದೆ ಬಂದ ನಾವು ನೋಡಿದಾಗ ಅಗಸ್ತ್ಯರು ಮಲಪ್ರಭಾ ನದಿ ದಂಡೆಯ ಮೇಲೆ ಮುನ್ನೋಳಿಯಲ್ಲಿ ತಮ್ಮ ಸ್ಥಾನವನ್ನು ಮಾಡಿದರು. ಪಂಚಮಲಿಂಗೇಶ್ವರ ದೇವಸ್ಥಾನ ಜಕಣಾಚಾರ್ಯ ಕಾಲದಲ್ಲಿ ಕಟ್ಟಿದಂಥದ್ದಿದೆ. ಶಬರಿಕೊಳ್ಳ ಮಲಪ್ರಭಾ ನದಿ ದಂಡೆ ಮೇಲಿದೆ. ಚಾಲುಕ್ಯರ ರಾಜಧಾನಿ ಬದಾಮಿ ಬನಶಂಕರಿ ದೇವಿ ಮಲಪ್ರಭಾ ನದಿ ದಂಡೆ ಮೇಲಿದೆ. ಐವಳ್ಳಿ ಪಟ್ಟದಕಲ್ಲು ಐತಿಹಾಸಿಕ ಪುರಾಣ ದೇವಸ್ಥಾನಗಳಿದೆ. ಕೂಡಲ್ ಸಂಗಮ ಬಸವಣ್ಣವರ ಐಕ್ಯ ಮಂಟಪ ಮಲಪ್ರಭಾ ನದಿ ದಂಡೆ ಮೇಲಿದೆ. ಮಲಪ್ರಭಾ ನದಿಯನ್ನು ಮನೆಯಲ್ಲಿ ತಂದಿಟ್ಟು ಪೂಜೆ ಮಾಡಿದರೆ ನಮ್ಮ ಇಷ್ಟಾರ್ಥಗಳ ಸಿದ್ಧಿ ಆಗ್ತಾವ ಅನ್ನೋದು ಪುರಾಣ ಮತ್ತು ಇಲ್ಲಿನವರೆಗೆ ನಡ್ಕೊಂಡು ಬರ್ತಾ ಇದೆ. ನಮ್ಮ ಹಿರಣ್ಯಕೇಶಿ ನದಿ, ಘಟಪ್ರಭಾ ನದಿಯ ಉಪನದಿ, ಪಾರ್ವತಿಯ ಒಂದು ಬಂಗಾರದ ಕೂದಲು ಅಂತ ಹೇಳಿ ಇತಿಹಾಸ ಹೇಳ್ತದೆ. ಹಿಂಗೆ ಪ್ರತಿಯೊಂದು ನಮ್ಮ ಸಣ್ಣ ಸಣ್ಣ ನದಿಗಳಿಗೆ ಕೃಷ್ಣಗೆ ಧಾರ್ಮಿಕ ಮಹತ್ವ ಇದ್ರೂ ಕೂಡ ನಾವು ಯಾವಾಗೂ ಕೂಡ ತಪೋತ್ಸವವನ್ನು ಮಾಡಲಿಲ್ಲ, ಗಂಗಾ ನದಿ ಥರ ಆರತಿ ಕಾರ್ಯಕ್ರಮವನ್ನು ಮಾಡಲಿಲ್ಲ. 12 ವರ್ಷಗಳಿಗೊಮ್ಮೆ ಗುರು ಕನ್ಯಾ ರಾಶಿಯಲ್ಲಿ ಬಂದಾಗ ಕೃಷ್ಣೆಯ ಕುಂಭಮೇಳ ನಡಿಬೇಕು. ಇಲ್ಲಿವರೆಗೆ ನಾವು ಕುಂಭಮೇಳ ಆಗಿದ್ದನ್ನು ಕೇಳಲಿಲ್ಲ. ಈ ಥರ ನಾವು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ನಾವು ಯಾವುದೇ ಗೌರವವನ್ನು ಕೊಡದೇ ಇರೋ ಕಾರಣಕ್ಕಾಗಿ ನಾವು ಕೃಷ್ಣೆಯ ಮಕ್ಕಳು, ಘಟಪ್ರಭಾ, ಮಲಪ್ರಭಾ, ಭೀಮಾ ನದಿಯ ಹಿರಿಯರು ಒಗ್ಗಟ್ಟಾಗಲೇ ಇಲ್ಲ. ಒಗ್ಗಟ್ಟು ಆಗದೇ ಕಾರಣಕ್ಕಾಗಿ ನಾವು ಇಷ್ಟೊಂದು 72ರಲ್ಲಿ ಪೂಜೆಯನ್ನು ಮಾಡಿರ್ತಕ್ಕಂಥ ಘಟಪ್ರಭಾ ನದಿ ಡ್ಯಾಮಿನ ಕಾರ್ಯಗಳು ಕಳೆದ ದಶಕದಲ್ಲಿ ಪೂರ್ಣಗೊಂಡು 60 ವರ್ಷ ಬೇಕಾಯಿತು. ಇದಕ್ಕೆಲ್ಲ ಮೂಲ ಕಾರಣ ಏನಂತಂದರೆ ನಾವು ನದಿ ಬಗ್ಗೆ ಗೌರವವನ್ನು ಕೊಡದೇ ಇರೋದು, ನದಿ ಸಾಂಸ್ಕೃತಿಕ ಆಧ್ಯಾತ್ಮಿಕ ಉತ್ಸವದಲ್ಲಿ ಒಗ್ಗಟ್ಟಾಗದೇ ಇರೋದು. ನೀವು ವಿಚಾರ ಮಾಡಿರಿ, ಯಾವುದೇ ಕೃಷ್ಣಾ ನದಿ ಬಗ್ಗೆ ನಿಮ್ಗೆ ಯಾವ ಹೀರೋನು ಫಿಲ್ಮ್ ತೆಗೆದಂಥದ್ದಾಗಿರ್ಬೋದು, ಹಾಡುಗಳಾಗಿರ್ಬೋದು, ಜಾನಪದ ಕಲೆಗಳಾಗಿರ್ಬೋದು, ಇವು ಯಾವ ಇತ್ತೀಚಿನ ದಿನಗಳಲ್ಲಿ ನಮಗೆ ಸಿಗಲೇ ಇಲ್ಲ.
ಮಾಡಲಿ. ಹೌದು, ಹಾಡುಗಳನ್ನು ಬರೆದಾಗ. ಹ್ಮ್ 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 ಕಾಣೋದಿಲ್ಲ, ಕಾಣೋದಿಲ್ಲ. ಹ್ಮ್ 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 ಈ ಪರಿಕಲ್ಪನೆ ಹುಟ್ಟೋದಕ್ಕೆ
ಹೀಗಾಗಿ ಈ ಪರಿಕಲ್ಪನೆ ನಾವ್ಯಾಕೆ ಕೃಷ್ಣ ಮಕ್ಕಳು ಇನ್ಯಾರು ಮಾಡ್ಬೇಕು, ಇದನ್ನು ಮಾಡಿಲ್ಲ ಮಾಡಿಲ್ಲ ಅಂತ ನಾವು ಕೂತ್ಕೊಂಡ ಮೇಲೆ ಇದನ್ನು ಯಾರು ಮಾಡಬೇಕು ಅನ್ನುವಂಥ ವಿಚಾರ ಬಂದಮೇಲೆ ಕೃಷ್ಣ ಮಕ್ಕಳು ನಾವೇ ಮಾಡಬೇಕು.
ಮಾಡ್ಬೇಕು. ಹ್ಮ್ ಹ್ಮ್ ವಿಚಾರ ಬಂದಾಗ. ಎಸ್.